ವರ್ಷಕ್ಕೊಮ್ಮೆ ಬಾಗಿಲು ತೆಗೆಯುವ ಶ್ರೀ ಹಾಸನಾಂಬೆ ದೇವಿಯ ಬಾಗಿಲನ್ನು ಸಕಲ ರೀತಿಯ ಪೂಜೆ ಸಲ್ಲಿಸಿ ಜಿಲ್ಲಾ ಮಿನಿಸ್ಟರ್ ಕೃಷ್ಣ ಬೈರೇಗೌಡರು, ಜಿಲ್ಲಾಧಿಕಾರಿ ಲತಾ ಕುಮಾರಿ, ಎಂಪಿ ಶ್ರೇಯಸ್ ಪಟೇಲ್, ಶಿವಲಿಂಗಗೌಡರು, ಹಾಸನದ ಶಾಸಕರಾದ ಸ್ವರೂಪ ಪ್ರಕಾಶ್, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಹಾಸನ ಜಿಲ್ಲಾ ಎಸ್ಪಿ ಅವರಾದ ಮಹಮ್ಮದ್ ಸುಜೇತ್ ಎಸಿ ಇವರುಗಳು ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಮಧ್ಯಾಹ್ನ 12:25 ಸುಮಾರಿಗೆ ಬಾಗಿಲನ್ನು ತೆರೆಯಲಾಯಿತು. ವಿಶೇಷ ಏನಂದ್ರೆ, ಒಂದು ವರ್ಷದವರೆಗೆ ಹಚ್ಚಿದ ದೀಪ ಹಾರುವುದಿಲ್ಲ ಹಾಗೂ ಒಂದು ವರ್ಷದವರೆಗೆ ಹಾಸನಾಂಬ ದೇವಿಗೆ ಹಾಕಿದ ಹೂವು ಬಾಡುವುದಿಲ್ಲ. ಹಾಸನಾಂಬ ದೇವಿಯ ವಿಶೇಷತೆ. ಇಂದಿನಿಂದ 9/10/2025ರಿಂದ 23/10/2025ರವರೆಗೂ ಬಾಗಿಲು ತೆರೆದಿರುತ್ತದೆ. 10/10/2025 ಸಾರ್ವಜನಿಕರಿಗೆ, 10/10/2025 ಸಾರ್ವಜನಿಕರಿಗೆ ದರ್ಶನ ಇರುತ್ತೆ. ಈ ಬಾರಿ ವಿಐಪಿ ಪಾಸುಗಳನ್ನು ರದ್ದುಪಡಿಸಲಾಗಿದೆ. ಗೋಲ್ಡನ್ ಪಾಸ್ ಅಂತ ವಿತರಿಸಲಾಗಿದ್ದು, ಇದರಲ್ಲಿ ಒಬ್ಬರಿಗೆ ಮಾತ್ರ ದೇವರ ದರ್ಶನ ಮಾಡಲು ಅನುಮತಿ ನೀಡಲಾಗಿದೆ. ಈ ಬಾರಿ ಸಾಂಪ್ರದಾಯಿಕ ವಸ್ತ್ರ ಸಂಹಿತೆಯನ್ನು ಜಿಲ್ಲಾಧಿಕಾರಿಗಳು ಜಾರಿಗೆ ತಂದಿದ್ದಾರೆ. ವರದಿ ಸುಂದರೇಶ್ ಉಗನೆ, ಹಾಸನ್.